ನಿಮ್ಮ ಪ್ರಯತ್ನ ಯಾವ ರೀತಿ ಯಾವುದಕ್ಕೆ ಇರ್ತದೆ? ಹಾಂ, ವೆಯ್ಟ್ ರೆಡ್ಯೂಸ್ ಮಾಡಬೇಕು ಹೇಳ್ಬಿಟ್ರು ಡಾಕ್ಟ್ರು, ನಿನ್ನ ಫ್ಯಾಟ್ ಜಾಸ್ತಿ ಐತಿ, ವೆಯ್ಟ್ ಜಾಸ್ತಿ ಐತಿ, ವೆಯ್ಟ್ ರೆಡ್ಯೂಸ್ ಮಾಡಿ. ತಲೆ ಅಲ್ಲೇ ಹೋಗುತ್ತದೆ, ಬೇಡ ಅದು. ವೆಯ್ಟ್ ರೆಡ್ಯೂಸ್ ಮಾಡೋಕ್ಕೆ ಪ್ರಯತ್ನನೇ ಮಾಡಬೇಡಿ ನೀವು. ಸರ್ ಏನು ಮಾಡಬೇಕು? ದಪ್ಪ ಇರೋರು ಹೆಲ್ತನ್ನು ಚೆನ್ನಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡಿ. ನಾನು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಹೇಳ್ತೀನಿ. ಸೊ ಡಯಟ್, ಸರಿಯಾದ ಡಯಟ್, ಆಹಾರದ ಕ್ರಮ ಗೊತ್ತಿದ್ದರೆ ನಿಮ್ಮಲ್ಲಿ ಎಷ್ಟೇ ಫ್ಯಾಟ್ ಇದ್ರೂ ಕೂಡ ರೆಡ್ಯೂಸ್ ಮಾಡ್ಬೋದು, ನಿಮ್ಮ ವೆಯ್ಟನ್ನು ರೆಡ್ಯೂಸ್ ಮಾಡ್ಬೋದು. ಗೋಲು ವೆಯ್ಟ್ ರೆಡ್ಯೂಸ್ ಮಾಡೋ ಗೋಲ್ ಇಟ್ಕೋಬೇಡಿ ನೀವು, it's wrong ಅದು. ಹೆಲ್ತನ್ನು ಸರಿಯಾಗಿ ಇಟ್ಕೊಳ್ತಕ್ಕಂಥದ್ದು. ನಾನು ಹೇಳಿದೆ ಆರೋಗ್ಯದ ಬಗ್ಗೆ ಮಾಹಿತಿ ಕೊಡ್ತೀವಿ ಅಂತ. ಆರೋಗ್ಯದ ಮಾಹಿತಿ ಮಾಹಿತಿ ಕೊಟ್ಟಾಗ ನಿಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ನಿಮ್ಮ ವೆಯ್ಟ್ ರೆಡ್ಯೂಸ್ ಆಗುತ್ತೆ. ಆರೋಗ್ಯ ಸರಿ ಆಗ್ತಾ ಬಂದಾಗ ವೆಯ್ಟ್ ನ್ಯಾಚುರಲ್ ಆಗಿ ವೆಯ್ಟ್ ರೆಡ್ಯೂಸ್ ಆಗುತ್ತೆ. ಸೊ ಹೆಲ್ತ್ ಕಾನ್ಸೆಪ್ಟಲ್ಲಿ ವೆಯ್ಟ್ ರೆಡ್ಯೂಸ್ ಮಾಡೋಕೆ ಹೋಗಬೇಡಿ ನೀವು. ಯಾಕಂದ್ರೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಇವತ್ತೇನು ನಾವು ಹೃದಯಾಘಾತ ಅಂತ ಹೇಳ್ತಿದ್ದೀವಲ್ಲ, ಪ್ರಾಪರ್ಲಿ ಹೇಳಲ್ಲ ಇವರು. ಆ್ಯಕ್ಚುಲಿ ಜಾಸ್ತಿ ಇರ್ತಕ್ಕಂಥದ್ದು ಲೀನ್ ಆಗಿರ್ತಕ್ಕಂಥವ್ರಲ್ಲಿ, ದಪ್ಪ ಇರೋರಲ್ಲಿ ಹೃದಯಾಘಾತ ಕಡಿಮೆ ಇದೆ. ಇದು ಫ್ಯಾಕ್ಟ್, ಇದು ಸ್ಟಡಿ ಆಗಿರ್ತಕ್ಕಂಥದ್ದು. ಬಟ್ ಜಾಸ್ತಿ ಈ ಕಡೆ ರಿವೀಲ್ ಮಾಡೋದಿಲ್ಲ. ಫ್ಯಾಟ್ ಇರ್ತಕ್ಕಂಥವ್ರಲ್ಲಿ ಹೃದಯ ಸೇಫ್ ಆಗಿದೆ. ಯಾಕಂದರೆ ಫ್ಯಾಟು it's A need, ಅದು ಹೃದಯಕ್ಕೂ ಅವಶ್ಯಕತೆ ಇರ್ತಕ್ಕಂಥ ಸ್ಟೋರೇಜ್ ಫಾರ್ಮ್ ಆಫ್ ಎನರ್ಜಿ ಅಂತ ಹೇಳ್ತೀನಿ ಫ್ಯಾಟನ್ನು. So fat is the need of your heart.